ಐವತ್ತು ವರ್ಷಗಳಾಯ್ತು I I M Bengaluru ಸ್ಥಾಪನೆ ಆಗಿ. ಆದರೆ ಇಲ್ಲಿಯವರೆಗೂ ಕೂಡ, ಅಂದ್ರೆ ಎರಡು ಸಾವಿರದ ಹದಿನೆಂಟರವರೆಗೂ ಎರಡು ಸಾವಿರದ ಹದಿನೆಂಟರವರೆಗೂ ಆ I I M ಬ್ಯಾಂಗ್ಳೂರ್ನಲ್ಲಿ ಒಬ್ಬೇ ಒಬ್ಬ ದಲಿತ, ಒಬ್ಬೇ ಒಬ್ಬ ಶೆಡ್ಯೂಲ್ಡ್ ಕಾಸ್ಟ್ ಆಗಲಿ, ಶೆಡ್ಯೂಲ್ಡ್ ಟ್ರೈಬ್ ಆಗಲಿ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಲಿ, ಅಸೋಸಿಯೇಟ್ ಪ್ರೊಫೆಸರ್ ಆಗಲಿ, ಪ್ರೊಫೆಸರ್ ಆಗಿ ಇರುವಂತ ಇತಿಹಾಸನೇ ಇರಲಿಲ್ಲ. ಜನರಲ್ ಮೆರಿಟ್ ಅಲ್ಲಿ ಬಂದು ಅಪಾಯಿಂಟ್ ಆಗ್ತಾರೆ ಅಸೋಸಿಯೇಟ್. ಆದ್ರೆ ದುರಂತ, ಅವ್ರ ಅಸೋಸಿಯೇಟ್ ಪ್ರೊಫೆಸರ್ ಆದ್ಮೇಲೆ ಯಾವಾಗ ಅವ್ರು ಶೆಡ್ಯೂಲ್ ಕಾಸ್ಟ್ ಅಂತ ಗೊತ್ತಾಗುತ್ತೆ, ಅಲ್ಲಿಂದ ಪ್ರಾರಂಭ ಆಗುತ್ತೆ ಆತನಿಗೆ ಕಿರುಕುಳ ಕೊಡ್ತಾರೆ. ಪ್ರತಿ ವಿದ್ಯಾ ಅಥವಾ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದು S C S T vigilance committee ಅಂತೇಳಿ ಅಥವಾ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಒಂದು ಗ್ರೀವಿಯನ್ಸ್ ಸೆಲ್ ಇರಬೇಕು. ಇದು ಪ್ರತಿ ಯೂನಿವರ್ಸಿಟಿಗಳಲ್ಲಿ, ಕಾಲೇಜುಗಳಲ್ಲಿ ಇರ್ತದೆ. ಆದ್ರೆ ಇವತ್ತಿನವರೆಗೂ ಕೂಡ ಈ I I M B ಅಲ್ಲಿ ಆ ತರದ ಒಂದು ಸಂಸ್ಥೆ ಇಲ್ಲ. ವಿದ್ಯಾರ್ಥಿಗಳಿಗೆ ತರತರವಾದಂತ ಅಲ್ಲಿ ಹಿಂಸೆ, ಅಸ್ಪೃಶ್ಯತೆ, ಜಾತಿವಾದ ನಡೀತಾ ಇದೆ. ಇಡೀ I I M ನೀವು ಹುಡುಕಾಡಿದ್ರೆ ಒಂದೇ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಲ್ಲ. ಒಂದೇ ಒಂದು ಐವತ್ತು ವರ್ಷಗಳಲ್ಲಿ ಒಂದೇ ಒಂದು ದಿನ ಅಂಬೇಡ್ಕರ್ ಜಯಂತಿ ಮಾಡಿದ್ದು ಇಲ್ಲ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರಿರಾಮ್. ಟಿವಿ ಫೋರ್ಟೀನ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಭಾರತ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಸ್ವಾತಂತ್ರ್ಯ. ಹಾಗೆಯೇ ಈ ದೇಶದ ಒಳಗಿನ ಇಡೀ ಸಮುದಾಯವನ್ನ ಮತ್ತು ಒಟ್ಟಾರೆ ದೇಶದ ಸಂಪೂರ್ಣವಾದಂತಹ ವ್ಯವಸ್ಥೆಯನ್ನ ಕಾಪಾಡಲಿಕ್ಕೆ, ನಿಯಂತ್ರಣದಲ್ಲಿ ಇಡ್ಲಿಕ್ಕೆ ನಮ್ಮ ದೇಶಕ್ಕೆ ನಮ್ಮದೇ ಆದಂತ ಸ್ವತಂತ್ರವಾದಂತಹ ಸಂವಿಧಾನವು ಕೂಡ ಐವತ್ತನೇ ಇಸ್ವಿಯಲ್ಲಿ ಜಾರಿ. ಅಂದ್ರೆ ಒಂದು ದೇಶದ ಕಾನೂನು ಅಂತ ಹೇಳಿದ್ರೆ, ನೀವು ಏನಾದರೂ ನಿಮ್ಮ ಆಲೋಚನಾ ಕ್ರಮವನ್ನ, ನಿಮ್ಮ ನಡವಳಿಕೆಯನ್ನ ನೀವು ಬದಲಾವಣೆ ಮಾಡಿಕೊಳ್ಳದೆ ಇದ್ರೆ, ಅಂದ್ರೆ ಸಮಾಜದ ವಿರುದ್ಧವಾಗಿ ಸಮಾಜ ಘಾತಕದ ರೀತಿಯಲ್ಲಿ ನಡ್ಕೊಳ್ತಾ ಇರುವ ಸಂದರ್ಭದಲ್ಲಿ ಯಾವ ಕಾನೂನು ಜಾರಿಗೆ ಬರ್ತದೆ, ಆ ಕಾನೂನು ನಿಮ್ಮ ಆ ಆ ಒಂದು ನಡವಳಿಕೆ ಮತ್ತು ನಿಮ್ಮ ಆ ಮಾನಸಿಕ ಸ್ಥಿತಿಯನ್ನ ಬದಲಾಯಿಸುವಂತ ಪ್ರಯತ್ನ ಪಡ್ತಕ್ಕಂಥದ್ದು ಕಾನೂನು. ಅಂದ್ರೆ ಒಂದು ಕಾನೂನು ಒಂದು ಸಮಾಜವನ್ನ ನಿಯಂತ್ರಣದಲ್ಲಿರಿಸಲಿಕ್ಕೆ, ಯಾವುದು ಸರಿ ತಪ್ಪು ಅಂತ ಹೇಳಲಿಕ್ಕೆ ಕಾನೂನು ಜಾರಿಯಾಗುತ್ತೆ. ಹಾಗೆ ನಮ್ಮ ಸಂವಿಧಾನದ ಆಧಾರದ ಮೇಲೆ ಈ ದೇಶದಲ್ಲಿ ಅನೇಕ ಕಾನೂನುಗಳು ಬಂದವು. ಅದರಲ್ಲೂ ಕೂಡ ಸಾವಿರಾರು ವರ್ಷಗಳಿಂದ ನಮ್ಮ ದೇಶದಲ್ಲಿ ಒಂದು ರೀತಿ ಮಾನಸಿಕ ಕಾಯಿಲೆ ಈ ದೇಶದಲ್ಲಿ ಬಹುತೇಕರಿಗೆ ಕಾಡ್ತಾ ಇರ್ತಕ್ಕಂಥದ್ದು ಈ ಜಾತಿ ಅನ್ನುವಂತ ರೋಗ. ನಾವು ಸ್ವತಂತ್ರಗೊಂಡ್ವಿ, ನಮ್ಮದೇ ಸಂವಿಧಾನ ಬಂತು, ಇನ್ನೇನು ಇಡೀ ದೇಶದ ಎಲ್ಲಾ ಜನರ ಮನಸ್ಸು ಬದಲಾಯ್ತು, ಪರಿವರ್ತನೆ ಆಯ್ತು, ಎಲ್ಲರೂ ಇನ್ನು ಮುಂದೆ ದೇಶದ ಬಗ್ಗೆ ಯೋಚನೆ ಮಾಡ್ತಾರೆ, ದೇಶದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತಾರೆ ಅಂತ ಭಾವಿಸಿದ್ರು. ದುರಂತ ಏನಪ್ಪಾ ಅಂದ್ರೆ, ಇವತ್ತು ನಾವು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ ಇದೀವಿ. ಆದ್ರೆ ಬಹುತೇಕರ ಮನಸ್ಥಿತಿ ಇಂದು ಕೂಡ ಬದಲಾಗಿದೆ. ಮತ್ತೆ ಸಾಮಾನ್ಯರು, ವಿದ್ಯೆ ಇಲ್ದಿರ್ತಕ್ಕಂಥವ್ರು, ಬುದ್ಧಿ ಇಲ್ದಿರ್ತಕ್ಕಂಥವ್ರು, ಶಿಕ್ಷಣ ಇಲ್ದಿರ್ತಕ್ಕಂಥವ್ರು ಆ ರೀತಿ ನಡ್ಕೊಂಡ್ರೆ ನನ್ಗನ್ಸುತ್ತೆ ಅದಕ್ಕೆ ಒಂದು ನಾವು ಸಣ್ಣ ಎಕ್ಸ್ಕ್ಯೂಸ್ ಅನ್ನ ಕೊಡ್ಬೋದು. ಆದ್ರೆ ದುರಂತ, ಈ ದೇಶದಲ್ಲಿ ಅತಿ ಬುದ್ಧಿವಂತರು ಅನ್ಸ್ಕೊಂಡಿರೋ, ಅತಿ ಹೆಚ್ಚು ಶಿಕ್ಷಣವನ್ನು ಪಡೆದಿರ್ತಕ್ಕಂಥ ಮತ್ತು ಈ ದೇಶದಲ್ಲಿ ನಾವು ಯಾರು ಅತಿ ಬುದ್ಧಿವಂತರು, ಇವರು ದೇಶವನ್ನ ಸಮಾಜವನ್ನ ಪರಿವರ್ತನೆ ಮಾಡುವಂತ ಶಕ್ತಿ ಉಳ್ಳವಂತ ಉಳ್ಳವರು ಅಂತ ಭಾವಿಸ್ತೀವಲ್ಲ, ಅವರೂ ಕೂಡ ಇಂದಿಗೂ ಈ ಜಾತಿಯ ರೋಗದಿಂದ ನಡುತ್ತಾ ನರಳುತ್ತಾ ಇರೋದನ್ನ ನೋಡಿದ್ರೆ ಈ ದೇಶಕ್ಕೆ ಮುಕ್ತಿನೇ ಇಲ್ವಾ, ಈ ದೇಶದ ಸಮಾಜಗಳಿಗೆ ಮುಕ್ತಿನೇ ಇಲ್ವಾ ಅನ್ನುವಂತ ಭಾವನೆ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಮ್ಮ ದೇಶದಲ್ಲಿ ಬುದ್ಧಿವಂತರನ್ನ ಸೃಷ್ಟಿ ಮಾಡುವಂತ ಒಂದಿಷ್ಟು ಫ್ಯಾಕ್ಟರಿಗಳಿದಾವೆ, ಅಂದ್ರೆ ಒಂದಿಷ್ಟು ಶಿಕ್ಷಣ ಸಂಸ್ಥೆಗಳಿದಾವೆ. ಅದನ್ನ ನಾವು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳು ಅಂತ ಕರಿತೀವಿ, ಎಸ್ಟೀಮ್ಡ್ ಇನ್ಸ್ಟಿಟ್ಯೂಷನ್ಸ್ ಅಂತ ಕರಿತೀವಿ. ಉದಾಹರಣೆಗೆ ಅದು ಯಾವ್ದಪ್ಪ ಅಂತ ಹೇಳಿದ್ರೆ, ನಮ್ಮ ದೇಶದ I I M, Indian Institute of Management, ಸುಮಾರು ಇಪ್ಪತ್ತೈದು ಇನ್ಸ್ಟಿಟ್ಯೂಟ್ಗಳಿದಾವೆ. ಹಾಗೆ I I T, Indian Institute of Technology, ಹಾಗೆ Indian Institute of Science, A I M S, ಈ ತರದ ಸುಮಾರು ಸಂಸ್ಥೆಗಳು ಕೇಂದ್ರ ಸರ್ಕಾರ ದೇಶದ ಪ್ರತಿಷ್ಠಿತ ಸಂಸ್ಥೆಗಳು ಅಂತ ಘೋಷಣೆ ಮಾಡಿದ್ದಾರೆ. ಮತ್ತೆ ಇಲ್ಲಿ ಸೃಷ್ಟಿಯಾಗುವಂತ ವ್ಯಕ್ತಿಗಳಿದಾರಲ್ಲ, ಇವರು ಸಮಾಜವನ್ನ ಬದಲಾಯಿಸುವಂತ ಶಕ್ತಿ ಉಳ್ಳಂತವರು ಅಂತ ಹೇಳ್ತಾರೆ. ಮತ್ತೆ ಇಲ್ಲಿಂದ ಹೊರಗೆ ಬರತಕ್ಕಂಥವ್ರು ಲಕ್ಷಗಳಲ್ಲಿ ಕೋಟಿಗಳಲ್ಲಿ ಸಂಬಳ ತಗೋತಾರೆ. ಹಾಗೆ ಬೆಂಗಳೂರಿನಲ್ಲೂ ಕೂಡ ಆ ತರದ ಒಂದು ಪ್ರತಿಷ್ಠಿತ ಸಂಸ್ಥೆ ಇದೆ. ಅದೇನಪ್ಪ ಅಂದ್ರೆ ಅದು Indian Institute of Management, I I M B ಅಂತ, Indian Institute of Management Bangalore. ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕಳೆದ ಐವತ್ತು ವರ್ಷಗಳ, ಅಂದ್ರೆ ಈ ವರ್ಷ ಬೆಂಗಳೂರಿನ I I M ಐವತ್ತು ವರ್ಷಗಳ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದೆ. ಐವತ್ತು ವರ್ಷಗಳಾಯ್ತು I I M Bengaluru ಸ್ಥಾಪನೆಯಾಗಿ. ಆದ್ರೆ ಇಲ್ಲಿಯವರೆಗೂ ಕೂಡ, ಅಂದ್ರೆ ಎರಡು ಸಾವಿರದ ಹದಿನೆಂಟರವರೆಗೂ ಎರಡು ಸಾವಿರದ ಹದಿನೆಂಟರವರೆಗೂ ಆ I I M ಬ್ಯಾಂಗ್ಳೂರ್ನಲ್ಲಿ ಒಬ್ಬೇ ಒಬ್ಬ ದಲಿತ, ಒಬ್ಬೇ ಒಬ್ಬ ಶೆಡ್ಯೂಲ್ಡ್ ಕಾಸ್ಟ್ ಆಗ್ಲಿ, ಶೆಡ್ಯೂಲ್ಡ್ ಟ್ರೈಬ್ ಆಗ್ಲಿ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ಲಿ, ಅಸೋಸಿಯೇಟ್ ಪ್ರೊಫೆಸರ್ ಆಗ್ಲಿ, ಪ್ರೊಫೆಸರ್ ಆಗಿ ಇರುವಂತ ಇತಿಹಾಸನೇ ಇಲ್ಲ. ಆದ್ರೆ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಒಬ್ಬರು ಗೋಪಾಲ್ ದಾಸ್ ಅನ್ನುವಂತ ಒಬ್ಬ ವ್ಯಕ್ತಿ, I I T Kharagpur ಓದಿರ್ತಕ್ಕಂಥ ಅತಿ ಬುದ್ಧಿವಂತ. ಯಾಕಂದ್ರೆ ನಮ್ಗೆ ಗೊತ್ತಿದೆ, I I T I M ಗಳು ಓದಂತವ್ರು ನಾವು ಬಹಳ ಬುದ್ಧಿವಂತರು ಅಂತ ನಮ್ಗೆಲ್ಲ ಗೊತ್ತಿದೆ. ಹಾಗೆ ಆ ವ್ಯಕ್ತಿ ಬಹಳ ಚೆನ್ನಾಗಿ ಅದ್ಭುತವಾಗಿ ತನ್ನ ಫೀಲ್ಡ್ ಅಲ್ಲಿ ಎಕ್ಸ್ಪರ್ಟ್ ಆಗಿ, ಮತ್ತೆ ಈ I M ಅಲ್ಲಿ ಜನರಲ್ ಮೆರಿಟ್ ಅಲ್ಲಿ ಸೆಲೆಕ್ಟ್ ಆಗಿ ಬಂದ. ಬಹುಶಃ ಅವತ್ತೇ ಇವ್ರ ಜಾತಿ ಗೊತ್ತಿದ್ರೆ ಅಲ್ಲಿ ಇವ್ರ ಸೆಲೆಕ್ಷನ್ ಸಿಗ್ತಿರ್ಲಿಲ್ಲ. ನಾವು ಜನರಲ್ ಮೆರಿಟ್ ಅಲ್ಲಿ ಬಂದು ಅಪಾಯಿಂಟ್ ಆಗ್ತಾರೆ ಅಸೋಸಿಯೇಟ್. ಆದ್ರೆ ದುರಂತ, ಅವ್ರ ಅಸೋಸಿಯೇಟ್ ಪ್ರೊಫೆಸರ್ ಆದ್ಮೇಲೆ ಯಾವಾಗ ಅವ್ರು ಶೆಡ್ಯೂಲ್ ಕಾಸ್ಟ್ ಅಂತ ಗೊತ್ತಾಗುತ್ತೆ, ಅಲ್ಲಿಂದ ಪ್ರಾರಂಭ ಆಗುತ್ತೆ ಆತನಿಗೆ ಕಿರುಕುಳ. ಆ I M ಅಲ್ಲಿ ಯು ಜಿ ಸಿ ನಾಮ್ಸ್ ಪ್ರಕಾರ, ಕೇಂದ್ರ ಸರ್ಕಾರದ ನಾಮ್ಸ್ ಪ್ರಕಾರ ಪ್ರತಿ ವಿದ್ಯಾ ಅಥವಾ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದು ಎಸ್ ಸಿ ಎಸ್ ಟಿ vigilance committee ಅಂತೇಳಿ ಅಥವಾ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಒಂದು ಗ್ರೀವಿಯನ್ಸ್ ಸೆಲ್ ಇರ್ಬೇಕು. ಇದು ಪ್ರತಿ ಯೂನಿವರ್ಸಿಟಿಗಳಲ್ಲಿ, ಕಾಲೇಜುಗಳಲ್ಲಿ ಇರ್ತದೆ. ಆದ್ರೆ ಇವತ್ತಿನವರೆಗೂ ಕೂಡ ಈ I I M B ಅಲ್ಲಿ ಆ ತರದ ಒಂದು ಸಂಸ್ಥೆನಿಲ್ಲ. ಯಾಕಂದ್ರೆ ಅಲ್ಲಿ I I M ಅಲ್ಲಿ ಕೇಂದ್ರ ಸರ್ಕಾರದ ಮೀಸಲಾತಿಯ ಅಧಿನಿಯಮವಾಗಿ ಐವತ್ತು ಪರ್ಸೆಂಟ್ ಮೀಸಲಾತಿ S C S T O B C ಇರೋದ್ರಿಂದ ಅಲ್ಲಿ ಈ ಮೂರು ವರ್ಗಗಳ ವಿದ್ಯಾರ್ಥಿಗಳು ಇದ್ದಾರೆ, ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅಂದ್ರೆ ಒಂದು ಆರ್ನೂರು ವಿದ್ಯಾರ್ಥಿ ಸಂಖ್ಯೆ ಅಂದ್ರೆ ಮುನ್ನೂರು ಸಂಖ್ಯೆ ಇವರೇ ಇದ್ದಾರೆ. ಹಾಗಾಗಿ ಅಲ್ಲಿ ವಿದ್ಯಾರ್ಥಿಗಳಿಗೆ ತರತರವಾದಂತ ಅಲ್ಲಿ ಹಿಂಸೆ, ಅಸ್ಪೃಶ್ಯತೆ, ಜಾತಿವಾದ ನಡೀತಾ ಇದೆ. ಇಡೀ I I M ನೀವು ಹುಡುಕಾಡಿದ್ರೆ ಒಂದೇ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಲ್ಲ. ಒಂದೇ ಒಂದು ಐವತ್ತು ವರ್ಷಗಳಲ್ಲಿ ಒಂದೇ ಒಂದು ದಿನ ಅಂಬೇಡ್ಕರ್ ಜಯಂತಿ ಮಾಡಿದ್ದು ಇಲ್ಲ. ಆದ್ರೆ ಅಲ್ಲಿ ಬರುವಂತ ದಲಿತರನ್ನ ಎಷ್ಟು ಅವಮಾನಿಸಬೇಕು, ಎಷ್ಟು ಹಿಂಸೆ ಕೊಡಬೇಕು ಅಷ್ಟೆಲ್ಲವೂ ಈ ಗೋಪಾಲ್ ದಾಸ್ ಅನ್ನುವಂತ ಅಸೋಸಿಯೇಟ್ ಪ್ರೊಫೆಸರ್ ಅಲ್ಲಿ ನೀವು ಒಂದು ಗ್ರೀವಿಯನ್ಸ್ ಸೆಲ್ ಮಾಡ್ರಿ, ಮತ್ತೆ ಇಲ್ಲಿ ನೀವು ರೋಸ್ಟರ್ ಪದ್ಧತಿ ಮಾಡ್ತಾ ಇಲ್ಲ, ಮೀಸಲಾತಿಯಿಂದ ನಮಗೆ ಬ್ಯಾಕ್ಲಾಗ್ ಇದೆಯಲ್ಲ ಅದನ್ನ ನೀವು ಫಿಲ್ ಮಾಡ್ತಾ ಇಲ್ಲ ಅಂತ ಒಂದೇ ಒಂದು ಪ್ರಶ್ನೆ ಕೇಳಿದ್ದಕ್ಕೆ ಆತನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಹಾಕಿ ಆತನ ಮೇಲೆ ಕಂಪ್ಲೇಂಟ್ ಮಾಡಿ ಆತನನ್ನ ಕೆಲಸದಿಂದ ತೆಗಿಬೇಕು ಅನ್ನುವಷ್ಟು ಮಟ್ಟಕ್ಕೆ ಆತನಿಗೆ ಬಹಳ ಕಿರುಕುಳವನ್ನು ಕೊಡ್ತಾರೆ. ಕೊನೆಗೆ ಆತ ಅದನ್ನ ತಿಳಿಲಿಕ್ಕಾಗದೆ ರಾಷ್ಟ್ರಪತಿಗಳಿಗೆ ಅವರೊಂದು ಪತ್ರವನ್ನು ಬರೀತಾರೆ. ಯಾವಾಗ? ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕು ಮೂರನೇ ತಾರೀಕು ಜನವರಿ. ಆ ಕೂಡಲೇ ರಾಷ್ಟ್ರಪತಿ ಭವನದಿಂದ ಇವರಿಗೆ Karnataka ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರ್ತದೆ. ಈ ಪ್ರಕರಣ ನಮ್ಮ ಗಮನಕ್ಕೆ ಬಂದಿದೆ, ಇದರ ಸತ್ಯಾಸತ್ಯತೆಗಳನ್ನು ನೋಡಿ ಇನ್ವೆಸ್ಟಿಗೇಷನ್ ಮಾಡಿ ನಿಮಗೆ ಸೂಕ್ತವಾದಂತ ನಿರ್ಧಾರವನ್ನು ತೆಗೆದುಕೊಳ್ಳಿ ಅಂತ ಬರ್ತಾರೆ. ಅದಾದ ಮೇಲೆ ನಮ್ಮ ರಾಜ್ಯ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆಗೆ ಕೊಟ್ಟು ಅದರಲ್ಲಿ ಸಿ ಆರ್ ಎಸ್ ಎಲ್ ಕೊಟ್ಟು ಅದರನ್ನ ಅಲ್ಲಿನ ಅಧಿಕಾರಿಗಳಿಗೆ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಬಿಡ್ತಾರೆ. ಇನ್ವೆಸ್ಟಿಗೇಷನ್ ಮಾಡೋ ಪ್ರಕ್ರಿಯೆಯಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ ಅಲ್ಲಿ ಅಲ್ಲಿರ್ತಕ್ಕಂಥ ಯಾರು ಡೈರೆಕ್ಟರ್ ಇದ್ದಾರೆ, ಆ ಡೈರೆಕ್ಟರ್ ಮತ್ತು ಡೀನ್ ಪಕ್ಕ ಜಾತಿವಾದಿಗಳು, ಇವರಿಬ್ಬರು ಒಂದೇ ಸಮುದಾಯಕ್ಕೆ ಸೇರಿದ್ರು. ಹಾಗಾಗಿ ಇವ್ರು ಜಾತಿವಾದಿಗಳಾದ್ರೆ ಇವರೆಲ್ಲ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಕೇಳಿದ್ದಾರೆ, ಹೌದು ಇಲ್ಲಿ ನಮಗೆ ಅಸ್ಪೃಶ್ಯತೆ ಇದೆ, ಜಾತೀಯತೆ ಅಂತ ಹೇಳಿದ್ದಾರೆ. ಅದರ ನಂತರ ಇವರು ಹೋಗಿ ಹೇಳಿದ್ದಾರೆ, ನಿಮ್ಮ ಮೇಲೆ ಎಲ್ಲವೂ ಪ್ರೈಮಾ ಫೇಸಿಯಾ, ನಿಮ್ಮ ಮೇಲೆ ಅಲಿಗೇಷನ್ಸ್ ಸತ್ಯ ಇದೆ, ನಿಮ್ಮ ಮೇಲೆ ಎಫ್ I R ಮಾಡಬೇಕಾಗುತ್ತೆ, ನಿಮ್ಮನ್ನ ಇಲ್ಲಿಂದ ನಾವು ವಜಾ ಮಾಡ್ಲಿಕ್ಕೆ ನಾವು ಶಿಫಾರಸು ಮಾಡ್ತೀವಿ ಅಂತ ಹೇಳಿದಾಗ ಎಷ್ಟು ಡ್ರಾಮ್ಯಾಟಿಕ್ ಆಗಿ ಸಿನಿಮ್ಯಾಟಿಕ್ ಆಗಿ ಇದೇ ಡೈರೆಕ್ಟರ್ ಯಾರು ಈ ಗೋಪಾಲ್ ದಾಸ್ ಅನ್ನುವಂಥವ್ರ ಮೇಲೆ ಇನ್ನೊಂದು ಅಲಿಗೇಷನ್ ಹಾಕ್ತಾರೆ, ಅವ್ರನ್ನ ಕೆಲಸದಿಂದ ತೆಗಿಬೇಕು ಅಂತೇಳಿ ಒಂದು ಫೈನಾನ್ಷಿಯಲ್ ಇರೆಗ್ಯುಲಾರಿಟಿ. ಏನ್ ಗೊತ್ತಾ ಫೈನಾನ್ಷಿಯಲ್ ಇರೆಗ್ಯುಲಾರಿಟಿ? ನೂರು ಕೋಟಿ ಇನ್ನೂರು ಕೋಟಿ ಕೊಳ್ಳೆ ಹೊಡೆದಿದ್ದಾರೆ ಅಥವಾ ಸರ್ಕಾರದಿಂದ ಬರ್ ಬಂದಿರುವಂತಹ ದುಡ್ಡನ್ನ ತೆಗೆದು ನುಂಗಿದ್ದಾರೆ ಅನ್ನುವಂಥದ್ದಲ್ಲ. ನಿಮ್ಗೆ ನಗು ಬರುತ್ತೆ. ಮೂರು ವರ್ಷಗಳ ಹಿಂದೆ ಇವರು ಯಾವ್ದೋ ಟ್ಯಾಕ್ಸಿಯಲ್ಲಿ ಹೋಗಿ ಎರಡು ಸಾವಿರ ಟ್ಯಾಕ್ಸಿ ಬಿಲ್ ಕೊಟ್ಟಿದ್ದಾರೆ, ಅದು ಫೇಕ್ ಟ್ಯಾಕ್ಸಿ ಬಿಲ್ ಅಂತ. ಎರಡು ಸಾವಿರ ರೂಪಾಯಿ, ಜಸ್ಟ್ ಟೂ ತೌಸಂಡ್ ಎರಡು ಸಾವಿರ ರೂಪಾಯಿ ಟ್ಯಾಕ್ಸಿ ಬಿಲ್ ಕೊಟ್ಟಿದ್ದಾರೆ, ಅದು ಫೇಕ್ ಫೇಕ್ ಟ್ಯಾಕ್ಸಿ ಬಿಲ್. ಹಾಗಾಗಿ ಇದು ಫೈನಾನ್ಷಿಯಲ್ ಇರೆಗ್ಯುಲಾರಿಟಿ. ಅಲ್ಲಿ ವಾಡಿಕೆ ಅಂತೆ ಆ ಆ ಇನ್ಸ್ಟಿಟ್ಯೂಷನ್ ಏನಾದ್ರು ಕೆಲಸ ಇದ್ದಾಗ ಅವರೆಲ್ಲಾದ್ರೂ ಹೋದಾಗ ಅದನ್ನ ತಗೊಂಡು ಬಿಲ್ ಕ್ಲೈಮ್ ಮಾಡೋದು, ಮತ್ತೆ ಅವ್ರಿಗೆ ಏನಾದ್ರು ಆ ಬಿಲ್ ಫೇಕ್ ಅಂತ ಅನುಮಾನ ಬಂದ್ರೆ ಅದನ್ನ ಸಿಂಪಲ್ ಆಗಿ ರಿಜೆಕ್ಟ್ ಮಾಡ್ತಾರಂತ ಅಷ್ಟೇ, ಅದೇನು ಇಲ್ಲ, ರಿಜೆಕ್ಟ್ ಮಾಡ್ತಾರೆ, ಇಲ್ಲ ಇದು ಸರಿ ಇಲ್ಲ ಅಂತ. ಆದ್ರೆ ಇವ್ರಿಗೆ ಆ ಬಿಲ್ ಕೊಟ್ಟಾಗ ಮಾತಾಡಿಲ್ಲ, ಆ ಬಿಲ್ ಕೊಟ್ಟ ನಂತರನೂ ಮಾತಾಡಿಲ್ಲ, ಮೂರು ವರ್ಷ ಏನು ಮಾತಾಡಿಲ್ಲ. ಆದ್ರೆ ಯಾವಾಗ ಈಗ ಅಲ್ಲಿರುವಂತ ಡೈರೆಕ್ಟರ್ ಮೇಲೆ ಅಲಿಗೇಷನ್ಸ್ ಪ್ರೂವ್ ಆಗ್ತಾ ಹೋಯ್ತೋ, ಸತ್ಯ ಅಂತ ಗೊತ್ತಾಗ್ತಾ ಹೋಯ್ತೋ, ಈಗ ಆತನ ಹೇಳ್ತಾನೆ ಈತನು ಎರಡು ಸಾವಿರ ರೂಪಾಯಿ ಸುಳ್ಳು ಬಿಲ್ಲನ್ನು ಕೊಟ್ಟು ತಗೊಂಡಿದ್ದಾರೆ, ಹಾಗಾಗಿ ಇವ್ರನ್ನ ಈ ಫಿನಾನ್ಷಿಯಲ್ ಇರ್ರೆಗ್ಯುಲಾರಿಟಿ ಮೇಲೆ ಇವ್ರನ್ನ ಕೆಲಸದಿಂದ ಸಸ್ಪೆನ್ಷನ್ ಎಲ್ಲ ತೆಗೆದಾಕ್ಬೇಕಂತೆ. ಆದ್ರೆ ಇವನು ಈತನಿಗೆ ಇಷ್ಟೊತ್ತಿಗಾಗ್ಲೇ ಅವರು ಪ್ರೊಫೆಸರ್ ಆಗಿ ಅಂತದ್ದು ಪ್ರಮೋಷನ್ ಸಿಗ್ಬೇಕಾದ್ರೆ ಸುಮಾರು ಐದು ವರ್ಷಗಳಿಂದ ಪ್ರಮೋಷನ್ ಕೊಡೋದು. ಯಾಕಂದ್ರೆ ಈ ಇನ್ಸ್ಟಿಟ್ಯೂಷನ್ ಅಲ್ಲಿ ಪ್ರಮೋಷನ್ ಆದ್ರೆ ಇವರು ಸರ್ಕಾರದ ಸೆಕ್ರೆಟರಿ ಲೆವೆಲ್ಗೆ ಹೋಗ್ಬೋದು. ಆ ಅಂತ ಅವಕಾಶಗಳನ್ನ ವಂಚಿತರನ್ನಾಗಿ ಮಾಡಿದ್ದಾರೆ. ಅಂದ್ರೆ ಇವತ್ತು ಈ I I M ಒಂದು ರೀತಿ ಅಗ್ರಹಾರ ಗರ್ಭಗುಡಿ ರೀತಿಯಲ್ಲಿ ಕೆಲಸ ಮಾಡ್ತಾನೆ. ಇದು ಕೇವಲ I I M Bangalore ಅಲ್ಲ, ಬಹುತೇಕ ಕಡೆ ಆಗ್ತಾ ಇರ್ತಕ್ಕಂಥದ್ದು. ಕಳೆದ ವರ್ಷ ಇಬ್ಬರು ವಿದ್ಯಾರ್ಥಿಗಳು ಸತ್ತೋಗಿದಾರಂತೆ, ಕಾರಣ ಗೊತ್ತಿಲ್ಲ. ಅಲ್ಲಿ ಬರುವಂತ ದಲಿತ ವಿದ್ಯಾರ್ಥಿಗಳಿಗೆ ಒಂದು ಅಲ್ಲಿನ ವಿದ್ಯಾರ್ಥಿಗಳು, ಮೇಲ್ಜಾತಿಯ ವಿದ್ಯಾರ್ಥಿಗಳು ನೇರವಾಗಿ ನೋಡು ಕೋಟಾ ಬಂದ, ಅಂಬೇಡ್ಕರ್ ಬಂದ, ಅಂಬೇಡ್ಕರ್ ಶಿಷ್ಯ ಬಂದ ನೋಡು ಅಂತ ಅಲ್ಲಿ ಅವರ ಹೆಸರುಗಳ ಜೊತೆಗೆ ಅವ್ರ ಜಾತಿ ಗೊತ್ತಾಗುತ್ತೆ. ಆಮೇಲೆ ಪ್ರೊಫೆಸರ್ಗಳಿಗೆ ಜಾತಿ ಗೊತ್ತಾಗ್ತಿದ್ದಂಗೆನೆ ಕ್ಲಾಸ್ಗಳಲ್ಲೂ ಕೂಡ ಇವರು ಹಿಂಸೆ ಕೊಡ್ತಕ್ಕ, ಅಲ್ಲಿ ಎಕ್ಸಾಮ್ಗಳಲ್ಲಿ ಟೆಸ್ಟ್ಗಳಲ್ಲಿ ಫೇಲ್ ಮಾಡ್ತಕ್ಕಂಥದ್ದು ಬೇಕು ಅಂತ. ಮೊನ್ನೆ ಒಂದು ನಾರ್ತ್ ಈಸ್ಟ್ ಯಾರೋ ಒಬ್ಬ ವಿದ್ಯಾರ್ಥಿ ಫಸ್ಟ್ ಆಫ್ ಆಲ್ ನಮಗೆ ಗೊತ್ತಿದೆ, I M I ಎಮ್ಗೆ ಅಡ್ಮಿಷನ್ ತಗೊಳ್ಳೋದೇ ದೊಡ್ಡ ಪ್ರತಿಷ್ಠೆ. ಸಾಧಾರಣ ವಿದ್ಯಾರ್ಥಿಗಳಿಗೆ I M, I I T, I S ಗಳಲ್ಲಿ ಸೀಟ್ ಸಿಗೋದೇ ಇಲ್ಲ. ಅವನು ಎಕ್ಸ್ಟ್ರಾರ್ಡಿನರಿ ಸ್ಟೂಡೆಂಟ್ ಆಗಿರೋ, ಇಲ್ಲಿ ಎಕ್ಸ್ಟ್ರಾರ್ಡಿನರಿ ಸ್ಟೂಡೆಂಟ್ ಆಗಿದ್ದು I M ಹೋಗಿದ ತಕ್ಷಣ ಅವನು ಹೆಂಗ್ ದಡ್ಡ ಆಗ್ಬಿಡ್ತಾನೆ, ಅವನು ಹೆಂಗೆ ಪೆದ್ದ ಆಗ್ಬಿಡ್ತಾನೆ, ಹೆಂಗೆ ಅವನಿಗೆ ಓದ್ಲಿಕ್ಕೆ ಬರಲ್ಲ, ದಡ್ಡ ಆಗ್ಬಿಡ್ತಾನೆ, ಅವ್ರಿಗೆ ಅಂತದ್ದು ಫೇಲ್ ಮಾಡ್ತಾರೆ. ಮತ್ತೆ ದುರಂತ ಏನ್ ಗೊತ್ತಾ, ಇದೆಲ್ಲವೂ ಕೂಡ ಇಷ್ಟು ಪ್ರಕರಣ ಆದ್ಮೇಲೆ ಇದೇ ಡೀನ್ ಈಗ ಆತನೇ ಆರೋಪಿ, ಆತನೇ ಜಾತೀಯತೆ ಮಾಡಿದಂತ ಆರೋಪಿ ಇದ್ದಾನೆ. ಈಗ ಆತನೇ ಮತ್ತೆ ಇವತ್ತಿನ ಮೇಲೆ ಇನ್ನೊಂದು ಕಮಿಟಿಯನ್ನ ಕಾನ್ಸ್ಟಿಟ್ಯೂಟ್. ಆ ಕಮಿಟಿ ಯಾರಪ್ಪ ಅಂದ್ರೆ I M ಅಲ್ಲಿ ನಮ್ಮ ಕೇಂದ್ರ ಸರ್ಕಾರ ಒಂದು ಘನಂದಾರಿ ಕೆಲಸ ಮಾಡುತ್ತೆ. ಏನಪ್ಪ ಅಂದ್ರೆ ಈ ಎಸ್ಟೀಮ್ಡ್ ಇನ್ಸ್ಟಿಟ್ಯೂಷನ್ಸ್ ಗಳಲ್ಲಿ ಭಗವದ್ಗೀತೆಯನ್ನ ಕಂಪಲ್ಸರಿ, ಆ ಭಗವದ್ಗೀತೆಯನ್ನ ಓದಿಸ್ಲಿಕ್ಕೆ ಈ I M ಬೆಂಗಳೂರಿನಲ್ಲಿ ಒಬ್ರು ಪುರೋಹಿತರಂತೆ, ಕೋರ್ಸ್ is professor plus ಪುರೋಹಿತರಂತೆ. ಅಲ್ಲಿ ಆತ್ಮ ಪ್ರತಿ ಶನಿವಾರ ಭಾನುವಾರ ಕೂತ್ಕೊಂಡು ಎಲ್ಲಾ ಮಕ್ಕಳಿಗೂ ಭಗವದ್ಗೀತೆಯನ್ನ ಬೋಧಿಸುವಂತ ಒಂದು ಕ್ಲಾಸ್, ಔಟ್ಸೈಡ್ the class ಮತ್ತೆ ಭಗವದ್ಗೀತೆಯನ್ನ ಬೋಧಿಸ್ತಕ್ಕಂಥದ್ದು, ಅಲ್ಲಿ ಅವ್ರಿಗೆ ಹೆಂಗ್ ಬೇಕೋ ಅದನ್ನ ತಿರುಚಿ ಹೇಳ್ತಕ್ಕಂಥ, ಇದೆಲ್ಲವೂ ಮಾಡ್ತಕ್ಕಂಥ ಈ ವ್ಯಕ್ತಿಯನ್ನ ಇವ್ರು ಎರಡ್ ಸಾವಿರ ರೂಪಾಯಿ ಟ್ಯಾಕ್ಸಿ ದುಡ್ಡು ಫೇಕ್ ಬಿಲ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಇದನ್ನ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿ ಆ ಕಮಿಟಿಯ ಅಧ್ಯಕ್ಷರನ್ನಾಗಿ ಆ ಒಬ್ಬ ಒಬ್ಬ ಪುರೋಹಿತನನ್ನ ಆಯ್ಕೆ ಅದನ್ನ ಅಪಾಯಿಂಟ್ ಮಾಡಿ ಅವರು ಆ ಏನೋ ಆ ಅದು ಟ್ಯಾಕ್ಸಿ ಫೇಕ್ ಬಿಲ್ ಅನ್ನೋದನ್ನ ಪ್ರೂವ್ ಮಾಡ್ಲಿಕ್ಕೆ ಅವ್ರಿಗೆ ಏನೆಲ್ಲ ಬೇಕೋ ಅದನ್ನ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡ. ಅಂದ್ರೆ ಹಂತ ಹಂತದಲ್ಲೂ ಕೂಡ ಜಾತಿ ವ್ಯವಸ್ಥೆನ ಹೇಗೆ ಇವರು ರೂಢಿಸ್ ಆಯ್ತು, ಇವರು ಜಾತಿವಾದಿ ಅಲ್ಲಪ್ಪ, ಇವರು ಅಲ್ಲಿ ಅವ್ರೇನೋ ತಪ್ಪಿದೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಇನ್ನೊಂದೊಂದ್ ಕಡೆ ಒಂದಿತ್ತು high court, Karnataka sorry industrial tribunal court ಇಂದ ಒಂದು ಆರ್ಡರ್ ಬಂದಿದೆ. ಈ ಏನಪ್ಪ ಆರ್ಡರ್ ಅಂದ್ರೆ ಒಂದು ಡಿಸ್ಪ್ಯೂಟ್. ಅಲ್ಲಿ ಸುಮಾರು ಒಂದು ಇಪ್ಪತ್ತಕ್ಕಿಂತ ಹೆಚ್ಚು ಜನ, ಇಪ್ಪತ್ತೆರಡು ಜನ ಅಲ್ಲಿ ಡಿ ಗ್ರೂಪ್ ನೌಕರರು ಕೆಲಸ ಮಾಡ್ತಾ ಇದ್ರು. ಬಹುತೇಕರು ದಲಿತ, ಬಹುತೇಕರು ದಲಿತ. ಇವರು ಸುಮಾರು ಹತ್ತಾರು ವರ್ಷಗಳಿಂದ, ಇಪ್ಪತ್ತು ಮೂವತ್ತು ನಲವತ್ತು ವರ್ಷಗಳಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರಿಗೆ ಸರ್ಕಾರದಿಂದ ಸಿಗಬೇಕಾಗಿದ್ದಂತ ಯಾವ ಅನುಕೂಲಗಳು ಇಲ್ಲ. ಇವ್ರಿಗೆ ಮಾತ್ರ ಅಲ್ಲಿ ಕೆಲಸ ಮಾಡೋ ಪ್ರೊಫೆಸರ್ಗಳಿಗೆ, ಮೇಲ್ಜಾತಿಗಳಿಗೆ ಲಕ್ಷಾಂತರ ರೂಪಾಯಿ ಸಂಬಳ. ಅವ್ರಿಗೆ ಅವ್ರಿಗೆ ಅವ್ರು ಕೊಡುವಂತ ಬೆನಿಫಿಟ್ಸ್, ಅನುಕೂಲಗಳನ್ನ ನೀವು ನೋಡ್ಬಿಟ್ರೆ ಸುಸ್ತಾಗ್ಬಿಡ್ತೀರಿ, ಅಷ್ಟು ಬೆನಿಫಿಟ್ಸ್ ಅವ್ರಿಗೆ. ಆದ್ರೆ ಆ ಇಡೀ ಇನ್ಸ್ಟಿಟ್ಯೂಟ್ ಅನ್ನ ಸ್ವಚ್ಛವಾಗಿರ್ತಕ್ಕಂಥ, ಅಲ್ಲಿ ಅಲ್ಲಿನ ಒಂದು ಏನೋ ನೀಟ್ ಕ್ಲೀನ್ಲಿನೆಸ್ ನ ಕಾಪಾಡ್ತಕ್ಕಂಥ, ಅವ್ರ ಈ ಇಡೀ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಕಾಪಾಡುವಂತ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಕ್ಕಂಥ, ಪ್ರತಿನಿತ್ಯ ಕೆಲಸ ಮಾಡುವಂತ, ಮೈ ಬಗ್ಸಿ ಕೆಲಸ ಮಾಡುವಂತ ಗ್ರೂಪ್ ಡಿ ವರ್ಕರ್ಸ್ ಇದಾರಲ್ಲ, ಇವ್ರನ್ನ ನಲವತ್ತು ಮೂವತ್ತು ವರ್ಷಗಳಿಂದ ದುಡಿತಾ ಇದಾರೆ. ಆದ್ರೆ ಅವ್ರಿಗೆ ರೆಗ್ಯುಲರೈಸೇಷನ್ ಇಲ್ಲ, ಯಾವುದೇ ಬೆನಿಫಿಟ್. ಇವರು ಇಂಡಸ್ಟ್ರಿಯಲ್ ಟ್ರಿಬ್ಯುನಲ್ಗೆ ಹೋಗ್ತಾರೆ. ಇವರು ಪರವಾಗಿ ನೋಡಿ, ಜುಲೈ ಇಪ್ಪತ್ತ್ ಮೂರನೇ ತಾರೀಕು ಒಂದು ಆರ್ಡರ್ ಆಗುತ್ತೆ. ಏನಂತ, ನೀವು ಯಾವುದೇ ಯಾವುದೇ ಕಾರಣಗಳನ್ನ ಕೊಡದೆ ಇವ್ರನ್ನ ರೆಗ್ಯುಲರೈಸ್ ಮಾಡಬೇಕು ಅಂತ. ಯಾವಾಗ ಹೇಳಿದ್ದು? Fourth day of July twenty three, ಅಂದ್ರೆ ಎಕ್ಸಾಕ್ಟ್ ಆಗಿ ಒಂದು ವರ್ಷ. ಆದ್ರೆ ಇವತ್ತಿನವರೆಗೂ ಇವ್ರು ಇದನ್ನ ಎಕ್ಸಿಕ್ಯೂಟ್ ಮಾಡಿಲ್ಲ. ಕೇಳಕ್ ಹೋದ್ರೆ ನಮ್ಮ ಮುಂದೆ ಯಾವ ಕೋರ್ಟು ಇಲ್ಲ, ನಾವೇ ಕೋರ್ಟು ಅಂತ ಹೇಳ್ತಾರಂತೆ ಈ ಡೈರೆಕ್ಟರ್ ಮತ್ತು ಡೀನ್. ಇವರು ಜಾತಿವಾದಿಗಳು ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕು. ಇದಕ್ಕಿಂತ ನನಗನ್ಸ್ತಕ್ಕಂಥದ್ದು ನಮ್ಮ ಸಿದ್ದರಾಮಯ್ಯನವರು, ನಾನು ದಲಿತ ಪರ ಅಂತ ಮಾತಾಡ್ತಾರೆ. ನನಗ ನಾನು ಈ ಈ ವಿಡಿಯೋ ಮುಖಾಂತರ ಈ ರಾಜ್ಯದ ಮುಖ್ಯಮಂತ್ರಿ, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಮತ್ತು ಬಹಳ ಮುಖ್ಯವಾಗಿ ಸಮಾಜ ಕಲ್ಯಾಣ ಇಲಾಖೆಯ ಕಮಿಷನರ್ ಇದಾರಲ್ಲ, ಇವರು ಈ ಪ್ರಕರಣವನ್ನ ವಿಶೇಷ ಪ್ರಕರಣ ಅಂತ ತೆಗೆದುಕೊಂಡು ನೀವು ಈ ಡೀನು ಮತ್ತು ಈ ಡೈರೆಕ್ಟರ್ಗೆ ಬುದ್ಧಿ ಕಳಿಸ್ಲಿಲ್ಲ ಅಂದ್ರೆ, ಇದು ದೇಶಕ್ಕೆ ಮಾದರಿಯಾಗಿ ಈ ಪ್ರಕರಣವನ್ನು ತೋರಿಸ್ಲಿಲ್ಲ ಅಂದ್ರೆ, ಬಹುಶಃ ಬಹಳ ಕಷ್ಟಪಟ್ಟು ಮೊದಲನೇ ತಲೆಮಾರು, ಎರಡನೇ ತಲೆಮಾರಿನವರು ಈ ಜಾಗಗಳಿಗೆ ತಲುಪ್ತಾರೆ. ಆದ್ರೆ ಮುಂದೆ ಈ ಜಾಗಕ್ಕೆ ಯಾರ ಕೈಯಲ್ಲೂ ತಲುಪದೇ ಇರುವಂತ ನಿಟ್ಟಿನಲ್ಲಿ ಆ ವ್ಯವಸ್ಥೆಯನ್ನ ರೂಪಿಸಿ ಅಲ್ಲಿ ಒಂದು ರೀತಿ ಕಾಂಪೌಂಡ್ ಅನ್ನ ಕಟ್ಟಿ ಅಲ್ಲಿ ಯಾರು ಹೋಗದೆ ಇರೋಂಗೆ ನೋಡ್ಕೋತಾರೆ. ಮತ್ತೆ ಇಲ್ಲಿ ಜಾತಿ ವ್ಯವಸ್ಥೆ, ವರ್ಣ ವ್ಯವಸ್ಥೆ, ಮತ್ತೆ ಈ ಗರ್ಭಗುಡಿ ವ್ಯವಸ್ಥೆ ಮತ್ತೆ ಶುರುವಾಗುತ್ತೆ ಅನ್ನುವಂಥ ಅನುಮಾನಗಳು, ಅಗ್ರಹಾರ ವ್ಯವಸ್ಥೆ ಮತ್ತೆ ಶುರುವಾಗುತ್ತೆ ಅನ್ನುವಂಥ ಅನುಮಾನಗಳು ಶುರುವಾಗ್ತದೆ. ಯಾಕಂದ್ರೆ ಇವತ್ತು ನಾವು ಮನುಸ್ಮೃತಿಯ ಕಾಲದಲ್ಲಿಲ್ಲ, ಸಂವಿಧಾನದ ಕಾಲದಲ್ಲಿದ್ದೀವಿ. ಆದರೆ ಸಂವಿಧಾನವನ್ನು ವಿರೋಧ ಮಾಡುವಂತ ವ್ಯಕ್ತಿಗಳು ಇವತ್ತು ಪ್ರತಿಷ್ಠ ಸಂಸ್ಥೆಗಳಲ್ಲಿ ಕೂತಿದ್ದಾರೆ. ಇದು ಕೇವಲ ಬೆಂಗಳೂರು I I M ಪ್ರಶ್ನೆ ಅಲ್ಲ, ಇದು ದೇಶದ ಬಹುತೇಕ ಬಹುತೇಕ ಅನ್ನೋದಕ್ಕಿಂತ ಎಲ್ಲ ಪ್ರತಿಷ್ಠಿತ ಸಂಸ್ಥೆಗಳ ಪ್ರಶ್ನೆ. ಹಾಗಾಗಿ ಯಾರು ಜಾತಿ ಇಲ್ಲ, ಮೆರಿಟ್ ಇಂಪಾರ್ಟೆಂಟ್ ಅಂತ ಹೇಳ್ತಾರಲ್ಲ, ಅವರೆಲ್ಲ ದಯಮಾಡಿ ಇವತ್ತು ಮೆರಿಟ್ ಇರ್ತಕ್ಕಂಥ ಈ ಗೋಪಾಲ್ ದಾಸ್ ಅನ್ನುವಂತ ಒಬ್ಬ ಅಮಾಯಕ ದಲಿತ ಅಸೋಸಿಯೇಟ್ ಪ್ರೊಫೆಸರ್ ಇದಾರಲ್ಲ, ನೀವೆಲ್ಲರೂ ನಿಜವಾಗ್ಲೂ ಮನುಷ್ಯರಾಗಿದ್ರೆ, ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತಿರಲ್ಲ, ಬನ್ನಿ ನಾವೆಲ್ಲರೂ ಕೂಡ I I M ಮುಂದೆ ಬರ್ತೀವಿ. ನೀವು ನಿಜವಾಗ್ಲೂ ನಿಮಗೆ ನಾವೆಲ್ಲ ಹಿಂದೂ ಒಂದು ಅನ್ನುವಂಥ ಮನಸ್ಥಿತಿ ಇದ್ರೆ ಬರ್ರಿ, ನೀವು ನನ್ನ ಜೊತೆಗೆ ಸೇರ್ರಿ. ಆ ಜಾತಿ ಜಾತಿವಾದಿ, ಆ ಜಾತೀಯತೆಯನ್ನ ಅಸ್ಪೃಶ್ಯತೆಯನ್ನ ಪಾಲನೆ ಮಾಡ್ತಾ ಇರ್ತಕ್ಕಂಥ ಆ ಡೈರೆಕ್ಟರ್ನ ಅಲ್ಲಿಂದ ಖಾಲಿ ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡೋಣ. ಮತ್ತೆ ಇದ್ರ ಮುಖಾಂತರ ನಾನು ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ರಾಷ್ಟ್ರಪತಿಗಳಿಗೂ ಕೇಳ್ತಾ ಇದ್ದೀನಿ, ಇದು ಬಹಳ ಗಂಭೀರವಾಗಿರ್ತಕ್ಕಂಥ ಪ್ರಶ್ನೆ. ಯಾಕಂದ್ರೆ ಸಾವಿರಾರು ವರ್ಷಗಳಿಂದ ವಂಚಿತರಾಗಿರ್ತಕ್ಕಂಥ ಸಮುದಾಯಗಳು ಇವತ್ತು ನಿಮ್ಮ ಸಮಾನವಾಗಿ ಓದಿ ಇವತ್ತು ಅವಕಾಶವನ್ನು ಪಡ್ಕೊಂಡು ಈ ಜಾಗಕ್ಕೆ ಬಂದಾಗ ಅವ್ರನ್ನ ಅಲ್ಲಿಂದ ಓಡಿಸುವಂತ ಕೆಲಸ ನಡೀತಾ ಇದೆ. ಇದನ್ನು ನಿಲ್ಲಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.